ಶಾಸಕ ಮುನಿರತ್ನ ಮೇಲಿನ ಮೊಟ್ಟೆ ಎಸೆತ ಪ್ರಕರಣ, ಶಾಸಕ ಮುನಿರತ್ನ ಅವರ ಮೇಲೆ ಮೊಟ್ಟೆ ಎಸೆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪ ಪ್ರತ್ಯಾರೋಪ ಏನ್ ಕೇಳಿ ಬರ್ತಾ ಇದೆಯೋ ಅದನ್ನ ಪೊಲೀಸರು ನೋಡ್ಕೊಳ್ತಾರೆ. ಈಗಾಗಲೇ ಮೊಟ್ಟೆಯನ್ನ ಎಸೆದವರ ಬಂಧನ ಆಗಿದೆ, ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ, ಪೊಲೀಸ್ ಕಮಿಷನರ್ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಮೊಟ್ಟೆಯಲ್ಲಿ ಆಸಿಡ್ ಇತ್ತು ಅನ್ನೋ ಆರೋಪ ಕೇಳಿಬಂದಿತ್ತಲ್ಲ, ಅದು ಆರೋಪ ಅಷ್ಟೇ, ಅದ್ರ ಬಗ್ಗೆ ತನಿಖೆ ಆಗ್ಲಿ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬೆಳಗಾವಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಆರೋಪ ಪ್ರತ್ಯಾರೋಪಗಳು ಇರೋದೇ, ಅದನ್ನೆಲ್ಲವನ್ನು ಕೂಡ ಪೊಲೀಸ್ ನಿಭಾಯಿಸುತ್ತೆ. ಪೊಲೀಸ್ನವರು ಈಗಾಗಲೇ ಕಮಿಷನರು ಕ್ರಮ ತಗೊಂಡಿದ್ದಾರೆ. ಅವರನ್ನು ನಿನ್ನೆ ಇಮಿಡಿಯೇಟಾಗಿ ಅವರು ಮೂರು ಜನ ಯಾರು ಮೊಟ್ಟೆಗಳನ್ನ ಹೊಡೆದಿದ್ರು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅದನ್ನು ತನಿಖೆ ಮಾಡ್ತಾರೆ. ತನಿಖೆ ಮಾಡಿ, ನಾನು ಹೇಳಿದ್ನಲ್ರಿ, ತನಿಖೆ ಮಾಡ್ತಾರೆ.
ಅದರಲ್ಲಿ ಅದರಲ್ಲಿ ಆ್ಯಸಿಡ್ ಇತ್ತಂತ ಆರೋಪ.
ಆರೋಪ ಅಷ್ಟೇ ಅಲ್ವಾ, ತನಿಖೆ ಮಾಡ್ತಾರೆ. ಆರೋಪ ಪ್ರತ್ಯಾರೋಪಗಳು ಇರೋದೇ, ಅದನ್ನೆಲ್ಲವನ್ನು ಕೂಡ ಪೊಲೀಸ್ ನಿಭಾಯಿಸುತ್ತೆ. ಪೊಲೀಸ್ನವರು ಈಗಾಗಲೇ ಕಮಿಷನರು ಕ್ರಮ ತಗೊಂಡಿದ್ದಾರೆ. ಅವರನ್ನು ನಿನ್ನೆ ಇಮಿಡಿಯೇಟಾಗಿ ಅವರು ಮೂರು ಜನ ಯಾರು ಮೊಟ್ಟೆಗಳನ್ನ ಹೊಡೆದಿದ್ರು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅದನ್ನು ತನಿಖೆ ಮಾಡ್ತಾರೆ. ತನಿಖೆ ಮಾಡಿ, ನಾನು ಹೇಳಿದ್ನಲ್ರಿ, ತನಿಖೆ ಮಾಡ್ತಾರೆ.
ಅದರಲ್ಲಿ ಅದರಲ್ಲಿ ಆ್ಯಸಿಡ್ ಇತ್ತಂತ ಆರೋಪ.
ಆರೋಪ ಅಷ್ಟೇ ಅಲ್ವಾ, ತನಿಖೆ ಮಾಡ್ತಾರೆ. ಆರೋಪ ಪ್ರತ್ಯಾರೋಪ.